ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಒಂದು ಕಡೆ ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಅಂದರೆ ಈ ಪ್ರಪಂಚದಲ್ಲಿ ಎಲ್ಲವನ್ನು ಪವಿತ್ರಗೊಳಿಸುವಂತಹ ಶಕ್ತಿ ಜ್ಞಾನಕ್ಕಿಂತ ಬೇರೆ ಯಾವುದಕ್ಕೂ ಇಲ್ಲ. ಅಂದರೆ ಜ್ಞಾನವು ಎಲ್ಲವನ್ನು ಪರಿಶುದ್ಧಗೊಳಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಅರ್ಥ. ಅಂದರೆ ನಮ್ಮ ಜೀವನದಲ್ಲಿ ಅನೇಕ ಆಗು ಹೋಗುಗಳನ್ನು ನಾವು ನೋಡಿದಾಗ ನಮ್ಮ ಮನಸ್ಸು ವಿಚಲಿತವಾಗುತ್ತೆ. ಅಂದರೆ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಚಿಕ್ಕ ಮಗು ಹೊರಗಡೆ ಹೋಗಿದ ತಕ್ಷಣ ಕಿರಿಕಿರಿ ಮಾಡಿ ಅಳೋದಕ್ಕೆ ಶುರು ಮಾಡ್ತದೆ. ಯಾಕೆ ಅಂತಂದರೆ ಆ ಪ್ರಪಂಚದಲ್ಲಿರುವಂತಹ ಅನೇಕ ದುಷ್ಟಶಕ್ತಿಗಳು, ನೆಗೆಟಿವ್ ಎನರ್ಜಿ ಅಂತ ಹೇಳ್ತೇವಲ್ಲ, ಅದು ಆ ಮಗುವಿನ ಸಿಸ್ಟಮಲ್ಲಿ ತಾಗಿ ಒಳಗಡೆ ಬಂದು ಅದಕ್ಕೆ ಸಹಿಸಲಿಕ್ಕೆ ಆಗದೇ ಅದು ಇರಿಟೇಟ್ ಮಾಡಿಕೊಂಡು ಅಳೋದಕ್ಕೆ ಶುರು ಮಾಡ್ತದೆ. ಅದಕ್ಕೆ ನಾವೇನು ಮಾಡ್ತೇವೆ ಅಂದರೆ ದೃಷ್ಟಿ ತೆಗಿತೇವೆ. ಕರೆಕ್ಟಾ? ದೃಷ್ಟಿ ತೆಗೆಯೋದಂದ್ರೇನು? ಆ ಮಗುವಿನಲ್ಲಿ ಬಂದಂತಹ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿಯನ್ನು ಹೊರಗಡೆ ಹಾಕುವಂತಹ ಕ್ರಿಯೆಗೆ ಹರಳುಪ್ಪು ಇದನ್ನು ಉಪಯೋಗ ಮಾಡಿ ಅವರು ತಾಯಂದ್ರೆ ಏನು ಮಾಡ್ತಾರೆ ಅಂದರೆ ಅದಕ್ಕೆ ದೃಷ್ಟಿದೋಷವನ್ನು ನಿವಾರಣೆ ಮಾಡಿ ಅದನ್ನು ಪವಿತ್ರಗೊಳಿಸ್ತಾರೆ. ಕರೆಕ್ಟಾ? ಈಗ ಆ ದೃಷ್ಟಿ ಆಗಿದ್ದು ಆ ಮಗುವಿಗೆ ಮಾತ್ರ ಆಯಿತಾ ಅಥವಾ ತಾಯಿಗೂ ಆಗಿದೆಯಾ? ಯಾಕಂದರೆ ದುಷ್ಟಶಕ್ತಿಯ ಪ್ರವೇಶ ಆ ಜಾಗದಲ್ಲಿ ಅಥವಾ ಆ ವ್ಯಕ್ತಿಯ ಸಮೀಪಕ್ಕೆ ಹೋಗಿದಾಗ ಮಗುವಿಗೆ ಏನಾಯ್ತಲ್ಲ ಅದು ತಾಯಿಗೂ ಆಗಿರ್ಲಿಕ್ಕೆ ಸಾಕು. ಆದರೆ ತಾಯಿಗೆ ಯಾಕೆ ದೃಷ್ಟಿ ತೆಗೆಯೋಲ್ಲ ಅಂದರೆ, ಯಾಕೆ ತೆಗೆಯೋಲ್ಲ ಹೇಳಿ? ಹಾಂ, ಯಾಕೆಂದರೆ ನಿಮಗೆ ದೃಷ್ಟಿ ಆಗಿದ್ದು ಗೊತ್ತೇ ಆಗಿಲ್ಲ. ಅಂದರೆ ಸೂಕ್ಷ್ಮವಾದಂತಹ ದುಷ್ಟಶಕ್ತಿಗಳು ನಮ್ಮ ಶರೀರವನ್ನು ಪ್ರವೇಶ ಮಾಡಿದ್ದು ದೊಡ್ಡವರಿಗೆ ಗೊತ್ತಾಗೋಲ್ಲ. ಮಕ್ಕಳು ಸೆನ್ಸಿಟಿವ್ ಇರ್ತವೆ, ದೊಡ್ಡವರಿಗೆ ಇನ್ಸೆನ್ಸಿಟಿವ್ ಇರೋದ್ರಿಂದ ಅವ್ರಿಗೆ ಅದರ ಅರಿವು ಬರಲಿಕ್ಕಿಲ್ಲ. ಹಾಗಂತ ನೀವು ಸೇಫಾಗಿ ಏನಿಲ್ಲ. ಆ ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಹರಳುಪ್ಪಿನಲ್ಲಿದೆ ಅಂತ ಗೊತ್ತಾಯಿತು. ಸಮುದ್ರ ಸ್ನಾನ ಮಾಡ್ತಾರೆ ನೋಡಿ, ಆ ದುಷ್ಟಶಕ್ತಿಗಳ ಎಲ್ಲ ಕರ್ಮದೋಷಗಳ ನಿವಾರಣೆ ಆಗಲಿ ಅಂತ ಪವಿತ್ರ ಸ್ನಾನಗಳನ್ನು ಮಾಡ್ತಾರೆ. ಈಗ ನಮ್ಮ ಮನಸ್ಸಿನ ಸೂಕ್ಷ್ಮವಾದಂತಹ ತರಂಗಗಳು ದುಷ್ಟಶಕ್ತಿಯಿಂದ ಒಳಗೂಡಿದಾಗ ಮನಸ್ಸು ವಿಚಲಿತವಾಗ್ತದೆ. ಅದನ್ನು ತೆಗೆಯುವಂತಹ ಪದ್ಧತಿ ಏನಪ್ಪ ಅಂತಂದರೆ, ನಾವು ಅಂತರ್ಮುಖವಾದಂತಹ ಪರಿಶುದ್ಧತೆಯನ್ನು ತಂದುಕೊಳ್ಬೇಕು.
ಇದು ದೊಡ್ಡವ್ರಿಗೂ ಬೇಕಾಗಿದೆ. ಯಾಕೆಂದರೆ ಈ ದುಷ್ಟಶಕ್ತಿಗಳ ಪ್ರಭಾವದಿಂದ ಜನರಿಗೆ ಸ್ಟ್ರೆಸ್ ಲೆವೆಲ್ ಹೆಚ್ಚಿಗೆ ಆಗಿ ಅನೇಕ ದುಷ್ಟ ಕಾಯಿಲೆಗಳು ಬರ್ತಾ ಇದ್ದಾವೆ. ಕರೆಕ್ಟಾ? ಇವಾಗ ನೀವು ಒಂದು ನ್ಯೂಸ್ ಪೇಪರ್ ಓದ್ತಾ ಇರಬೇಕಾದ್ರೆ ಯಾರ್ಯಾರನ್ನೂ ಬೈಕೊಂಡು ಬೈಕೊಂಡು ಓದ್ತೀರಿ, ಕರೆಕ್ಟಾ? ಯಾರನ್ನಾದರೂ ಬೈದರೆ ಏನಾಗುತ್ತೆ ಹೇಳಿ? ಆ ಬೈಗಳದ ಪ್ರಭಾವ ನೀವು ಯಾರಿಗೆ ಬೈದಿದ್ದೀರಲ್ಲ ಅವ್ರ ಮೇಲೆ ಆಗೋಲ್ಲ, ಅವ್ರ ಮೇಲೆ ಆಗ್ಬೋದು ಲೇಟಾಗಿ, ಆದರೆ ಮೊದಲಿಗೆ ಆ ಒಂದು ಸಿಟ್ಟು ಅಥವಾ ಬೈಗುಳ ನಮ್ಮನ್ನೇ ತಿಂತದೆ, ಅದು ಹರ್ಟ್ ಮಾಡುತ್ತೆ. ಅದೇ ನೆಗೆಟಿವ್ ಎನರ್ಜಿ. ಆ ನೆಗೆಟಿವ್ ಎನರ್ಜಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಮ್ಮ ಸಿಸ್ಟಮಲ್ಲಿ ಸೇರ್ಕೊಂಡು ಸೇರ್ಕೊಂಡು ಸೇರಿಕೊಂಡು, ಯಾಕೆ ಅಂತಂದರೆ ನಮ್ಮ ಮನಸ್ಸು ಎಲ್ಲರ ಜೊತೆಗೆ ವ್ಯವಹಾರ ಮಾಡ್ತಾ ಇರಬೇಕಾದ್ರೆ ನಾವು ಪವಿತ್ರವಾದಂಥ ಮನಸ್ಸಿನ ಮಾಡೋಲ್ಲ, ಬೈಕೋತೇವೆ, ಸಿಟ್ಟು ಮಾಡ್ಕೋತೇವೆ. ಬೈಯೋದು ಅಥವಾ ಬೈಸ್ಕೊಳ್ಳೋದು, ಇನ್ನೊಬ್ರು ಯಾರಾದರೂ ಬೈದರೂ ಅಷ್ಟೇ, ಸೇಮ್ ಎಫೆಕ್ಟ್, ಕರೆಕ್ಟಾ? ಸೊ ಇವು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅನೇಕ ಕರ್ಮದೋಷಗಳನ್ನು ನಮ್ಮಲ್ಲಿ ತಂದಿಡ್ತವೆ. ಇವುಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಸಾಯಂಕಾಲವರೆಗೂ ಕಲೆಕ್ಟ್ ಆದಂತಹ ಆ ದುಷ್ಟಶಕ್ತಿಗಳ ನಿವಾರಣೆಗಾಗಿ ನಾವು ಮೆಡಿಟೇಷನ್ ಅಥವಾ ಹೀಲಿಂಗ್, ರೇಖಿ ಹೀಲಿಂಗ್ ಮಾಡ್ಕೋತೇವೆ. ರೇಖಿ ಅಂದ್ರೆ ಏನಪ್ಪ? ಬ್ರಹ್ಮಾಂಡದ ಶಕ್ತಿಯಿಂದ ನಮ್ಮ ಶರೀರದಲ್ಲಿ, ಸೂಕ್ಷ್ಮ ಶರೀರದಲ್ಲಿ, ಮನಸ್ಸಿನಲ್ಲಿ ಆವರಣಗಳ ರೂಪದಲ್ಲಿ ನಿರ್ಮಾಣವಾದಂತಹ ದುಷ್ಟಶಕ್ತಿಗಳ ಲೇಯರ್ಸ್, ಪರದೆಗಳನ್ನು ಅಳಿಸಿ ಹಾಕುವಂಥ ಒಂದು ಕ್ರಿಯೆ. ಎಷ್ಟೋ ವರ್ಷಗಳಿಂದ ಕಟ್ಕೊಂಡ್ಬಂದಿದ್ದೇವೆ, ಜನ್ಮ ಜನ್ಮಾಂತರದಿಂದನೂ ಬಂದಿರ್ಬೋದು. ಆ ಕರ್ಮದೋಷಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನಾವು ನಮ್ಮ ಹಸ್ತಗಳನ್ನು ಉಪಯೋಗ ಮಾಡಿ, ಹಸ್ತಗಳಲ್ಲಿ ದಿವ್ಯ ಶಕ್ತಿ ಉಂಟು. ಅಯಮ್ಮೇ ಹಸ್ತೋ ಭಗವಾನ್ ಅಯಮ್ಮೇ ಭಗವತ್ತರಃ ಅಯಮ್ಮೇ ವಿಶ್ವಭೇಷಜೋಯಂ ಶಿವಾಭಿಮರ್ಶನಃ. ಅಂದರೆ ಹಸ್ತಗಳಲ್ಲಿರುವಂತಹ ದಿವ್ಯ ಶಕ್ತಿ ಜಾಗೃತವಾಗಿ ರೇಖಿ ಶಕ್ತಿಯಿಂದ, ಆ ಜಾಗೃತಿಯಿಂದ ಹಸ್ತಗಳನ್ನು ನಾವು ಸ್ಪರ್ಶ ಮಾಡಿದಾಗ ಪ್ರತಿಯೊಂದು ಭಾಗಕ್ಕೂ ಒಂದು ಮೂರು ಮೂರು ನಿಮಿಷ ಸ್ಪರ್ಶ ಮಾಡ್ತಾ ಮಾಡ್ತಾ ಇದ್ದಾಗ ಆ ಸೂಕ್ಷ್ಮ ಶರೀರದಲ್ಲಿರುವಂಥ ದೋಷಗಳು ನಿವಾರಣೆ ಆಗ್ತವೆ. ತುಂಬ ಇಂಪಾರ್ಟೆಂಟ್ ಅದು. ಹೇಗೆ ನಾವು ಹರಳುಪ್ಪಿನಿಂದ ದುಷ್ಟಶಕ್ತಿಯನ್ನು ನಿವಾರಣೆ ಮಾಡಿದ್ವಲ್ಲ, ದೃಷ್ಟಿ ಆಗಿದ್ದು ಹೋಯಿತು. ಈಗ ನಮಗೆ ಎಷ್ಟೋ ವರ್ಷಗಳಿಂದ ಈ ದೃಷ್ಟಿದೋಷ ಅಥವಾ bad effect of negative energies, ಅಂದರೆ ನಮ್ಮ ಮನಸ್ಸಿನ ವಿಕಾರಗಳಿಂದ ಬಂದದ್ದು. ಅವುಗಳನ್ನು ನಿವಾರಣೆ ಮಾಡೋದಕ್ಕೆ ನಾವು ರೇಖಿ ಶಕ್ತಿಯನ್ನು ಉಪಯೋಗ ಮಾಡಿ ಅದನ್ನು ಪ್ರತಿನಿತ್ಯ ಚಿಕಿತ್ಸೆಗೊಳಿಸಿದಾಗ ನಮ್ಮ ಸೂಕ್ಷ್ಮ ಶರೀರದಲ್ಲಿರುವಂಥ ದೋಷಗಳ ನಿವಾರಣೆ ಆಗಿ ನಮ್ಮ aura, it will become very strong and healthy. So aura cleansing ಮತ್ತು ನಮ್ಮ ಸೂಕ್ಷ್ಮ ಶರೀರವನ್ನು ಪರಿಶುದ್ಧಗೊಳಿಸುವಂಥ ವಿಧಾನ ರೇಖಿಯಲ್ಲಿ ಉಂಟು. ಆದ್ದರಿಂದ ಇದನ್ನು ಪ್ರತಿನಿತ್ಯ ನಾವು ನಿಯಮಿತವಾಗಿ ಅಭ್ಯಾಸ ಮಾಡಿದಾಗ ನಮಗೆ ಒಳ್ಳೊಳ್ಳೆ ಪರಿಣಾಮಗಳು, ಫಲಿತಾಂಶಗಳು ಬರುವುದು ಸಹಜ. ಆದ್ದರಿಂದ ಯಾರು ರೇಖಿ ಹೀಲಿಂಗ್ ಅಥವಾ ಪ್ರಾಣಿಕ್ ಹೀಲಿಂಗ್ ಇತ್ಯಾದಿ ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸ್ತಾರಲ್ಲ, ಅವರಿಗೆ ಒಂದು ಡೀಪ್ ಮೆಡಿಟೇಷನ್ ಮಾಡಿದಂತಹ ಒಂದು ಸ್ಥಿತಿ ನಿರ್ಮಾಣವಾಗಿ ಅಂತರ್ಮುಖ ಅಂತ ಅಂದರೆ ನಮ್ಮ ಶರೀರದ ಅಂತರ್ಯದಲ್ಲಿ ಸಂಗ್ರಹವಾದಂತಹ ದುಷ್ಟಶಕ್ತಿಗಳು ದುಷ್ಟಕರ್ಮದಲ್ಲಿ ಆ ರೂಪದಲ್ಲಿ ಇದ್ದಂಥವು ಹೊರಗಡೆ ಹೋಗೋದಕ್ಕೆ ಪ್ರಾರಂಭ ಆಗ್ತವೆ. ಆದ್ದರಿಂದ ಇದನ್ನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದವರಿಗೆ ಅನೇಕ chronic diseases like heart attack ಅಥವಾ diabetes, ulcers, asthma, allergy, bronchitis, ಅನೇಕ ಮನೋದೈಹಿಕ ಕಾಯಿಲೆಗಳು ನಿವಾರಣೆ ಆಗೋದು ಸಹಜ. ಯಾಕೆಂದರೆ ಎಲ್ಲ ಸೈಕೋಸೊಮ್ಯಾಟಿಕ್ ಇವು. ಈ ಸೂಕ್ಷ್ಮ ಶರೀರವನ್ನು, ಮನಸ್ಸನ್ನು ಚಿಕಿತ್ಸೆಗೊಳಿಸುವಂಥ ವಿಧಾನವೇ ರೇಖಿ. ಇದನ್ನು ಪ್ರತಿನಿತ್ಯ ಯೋಗ್ಯ ಗುರುಗಳ ಮಾರ್ಗದರ್ಶನದಲ್ಲಿ ದೀಕ್ಷಾ ಪ್ರದಾನವಾದ ನಂತರ ಎಲ್ಲರೂ ಅಭ್ಯಾಸ ಮಾಡುವುದು ಒಳಿತು. ಇದನ್ನು ಮಾಡಿದವರಲ್ಲಿ ಒಳ್ಳೊಳ್ಳೆ ಫಲಿತಾಂಶಗಳನ್ನು ನಾವು ನೋಡಿದ್ದೇವೆ. ಪ್ರತಿನಿತ್ಯ ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಸ್ವಯಂ ಚಿಕಿತ್ಸೆ ಅದಕ್ಕೋಸ್ಕರ ಇದನ್ನು ಅಭ್ಯಾಸ ಮಾಡುವ ಮತ್ತು ಬೇರೆಯವ್ರನ್ನು ಚಿಕಿತ್ಸೆಗೊಳಿಸ್ಬೋದು. ಅಂದರೆ we can transfer the energy to other people or situation at distance also. ಇಂಥ ಕೆಲವು ಸೂಕ್ಷ್ಮವಾದಂಥ ಮಾರ್ಮಿಕ ಚಿಕಿತ್ಸೆಗಳನ್ನು ಕಲಿತುಕೊಂಡು ಯೋಗ್ಯ ರೀತಿಯಿಂದ ಅದನ್ನು ನಾವು ಪರಿಪಾಲಿಸಿಕೊಂಡು ಬರುವ. ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಭವಂತು ಸುಖಿನಃ ಅಂತ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದೇವೆ. ಜೈ ಗುರುದೇವ. ನಮಸ್ಕಾರ.